ಈ ಭ್ರಷ್ಟ, ಈ ಸಮಯದ ಗಟ್ಟಿಯಾಗಿ ನಿಲ್ಲು, ನಿನ್ನ ಶರೀರ ಮಂಕುಟ್ಟಿ ಪ್ರಾಣ ನಷ್ಟಗೊಳಿಸುವೆ. ಎನ್ನ ಸಂಕಟವು ತಗ್ಗಲಿಲ್ಲ, ಜಾಗ್ರತೆಯಿಂದ ಯುದ್ಧಕ್ಕೆ ನಿಲ್ಲಲೆ ಭ್ರಷ್ಟ, ಇಲ್ಲಿಗೆ ಮುಗಿಯಿತ ನಿನ್ನ ಅದೃಷ್ಟ.
ಓಹೋ ಕಂದ, ನಿನ್ನ ಕೋಪವನ್ನು ಸೈರಿಸು ಸೈರಿಸು.
ಅಮ್ಮಯ್ಯ, ಅದು ಏತಕ್ಕೆ ಜನನೇ?
ಈತನನ್ನು ದಾರೆಂದು ತಿಳಿದಿರುವಿ.
ದಾರು ಮಾತೆ.
ಈತನು ನಿನಗೆ ಅಣ್ಣನಾಗಬೇಕು. ಈತನು ಭೀಮನಂದನನು, ಕಂಡೆಯ ಪುತ್ರ, ಕೋಮಲಗಾತ್ರ. ಅಣ್ಣ ಭೀಮನಂದನ,
ಅಣ್ಣ ಭೀಮನಂದನ,
ಅಹೋ ಅಹೋ
ತಮ್ಮ ಪಾರ್ಥನಂದನ.
ಮಂದಮತೆಯಿಂದ ಮಾಡಿದ ಎನ್ನ ಅಪರಾಧಗಳನ್ನು ಕ್ಷಮಿಸು. ನಿನ್ನ ಪಾದಕ್ಕೆ ವಂದಿಸುವನು ಭೀಮನಂದನ, ಮಾಡುವನು ನಿನ್ನ ಪಾದಕ್ಕೆ ವಂದನ.
ತಮ್ಮ ಪಾರ್ಥನಂದನ, ಶುಭವಾಗಲಿ, ಮೇಲೆ ಕೇಳು. ಅಹೋ ತಾಯಿ.
ಮಗನೇ,
ತಮ್ಮನಾದ ಅಭಿಮಾನ್ಯವನೊಡನೆ ಕಾನನವಂ ಸೇರಿಕೊಂಡು ಕಷ್ಟಪಡುವುದೇತಕ್ಕೆ? ದ್ವಾರಕ ನಗರವಂ ಬಿಟ್ಟು ಬಂದ ಕಾರಣವೇನು? ಅಹೋ ಮಾತೆ,
ಮಗುವೆ
ದ್ವಾರಕ ನಗರದಲ್ಲಿ ಶ್ರೀಕೃಷ್ಣ ಬಲರಾಮರ ಕ್ಷೇಮದಿಂದಿರುವರು ಅಥವಾ ಅವರೇನಾದರೂ ನಿನ್ನನ್ನು ನಿಂದಿಸಿ ಕುಂದಿಸಿ ಕಳಿಸಿರುವರು?
ಮಗುವೆ ಮಲಕುಳ
ಅಹೋ ಮಾತೆ, ತವರ ಮನೆಯಲ್ಲಿ ಶುಭವಂ ತೋರದೆ ಈ ವನವಂ ಸೇರಿಕೊಂಡು ಕಷ್ಟಪಡುವುದೇತಕ್ಕೆ ಮಾತೆ?
ಕಂದ,
ಲೋಕ ಪ್ರಖ್ಯಾತ.
ಅಹೋ ಕಂದ, ಎನ್ನ ಕಷ್ಟವನ್ನು ಏನೆಂದು ಹೇಳಲಿ ಮಗನೇ?
ಅಹೋ ಮಾತೆ, ಅದೇನು ಚೆನ್ನಾಗಿ ಹೇಳು ಮಾತೆ.
ಹೇಳುವೆನಿ ಕೇಳು.
ಅದೇನು ಚೆನ್ನಾಗಿ ಹೇಳು ಮಾತೆ.
ಮಗನೇ, ಜಗದಿ ಮಹಾ ಶೂರ ನೀನೇ, ವೀರಘಟೋತ್ಕಜನೇ. ಮಗನೇ ವೀರಘಟೋತ್ಕಜನೇ, ಮಗನೇ ವೀರಘಟೋತ್ಕಜನೇ, ಮಗನೇ ವೀರಘಟೋತ್ಕಜನೇ, ಮಗನೇ ಜಗದಿ ಮಹಾ ಶೂರ ನೀನೇ, ವೀರಘಟೋತ್ಕಜನೇ, ಮಗನೇ ವೀರಘಟೋತ್ಕಜನೇ. ಕಂದ, ಚೆನ್ನಾಗಿ ಕೇಳು.
ಅಹೋ ಮಾತೆ,
ಎನ್ನಯ ಬಾಳಿಗೆ ಮೋಸವಗೈದನು ಹಲಧರನೆಂಬವನು, ಅಣ್ಣನು ಹಲಧರನೆಂಬವನು. ಕಂದ, ಚೆನ್ನಾಗಿ ಕೇಳು.
ಅಹೋ ಮಾತೆ, ಅದೇನು ಚೆನ್ನಾಗಿ ಹೇಳು.
ಕೌರವ ಕರ್ಣ ಬಲರಾಮ ರೆಡಿ ಆಗಿರ್ಬೇಕು.
ಎನ್ನಯ ಬಾಳಿಗೆ ಮೋಸವಗೈದನು ಹಲಧರನೆಂಬವನು, ಅಣ್ಣನು ಹಲಧರನೆಂಬವನು. ಬಡವರೆಂದು ನಮ್ಮ ನಿಂದೆಗೈದನು, ಬಡವರೆಂದು ನಮ್ಮ ನಿಂದೆಗೈದನು, ಮನೆಯನ್ನು ಬಿಡಿಸಿದನು, ನಮ್ಮನು ಮನೆಯನ್ನು ಬಿಡಿಸಿದನು, ನಮ್ಮನು ಹಿಡಿದು ನೂಕಿದನು, ಎನ್ನನು ಮನೆಯನ್ನು ಬಿಡಿಸಿದನು, ಎನ್ನನು ಹಿಡಿದು ನೂಕಿದನು. ಮಗನೇ ಜಗದಿ ಮಹಾ ಶೂರ ನೀನೇ, ವೀರ ಘಟೋತ್ಕಚನೇ, ಮಗನೇ ವೀರ ಘಟೋತ್ಕಚನೇ, ಮಗನೇ. ಕಂದ,
ಅಹೋ ಮಾತೆ,
ಎನ್ನ ದುಃಖವನ್ನು ಏನೆಂದು ಹೇಳಲಿ ಮಗನೇ?
ಅದೇನು ಚೆನ್ನಾಗಿ ಹೇಳು ಮಾತೆ.
ಅಣ್ಣನಾದ ಬಲರಾಮನು ತನ್ನ ಮಗಳನ್ನು ಎನ್ನ ಮಗನಿಗೆ ಕೊಡುವೆನೆಂದು ಆಣೆ ಪ್ರಮಾಣವನ್ನು ಮಾಡಿ ಈಗ ಕೌರವನ ಮಗನಾದ ಲಕ್ಷ್ಮಣನಿಗೆ ಕೊಡುವೆನೆಂದು ಆಡಬಾರದ ಮಾತುಗಳನ್ನಾಡಿ ನಮ್ಮನ್ನು ಮನೆಯಿಂದ ಹೊರದಬ್ಬಿದನು ಪುತ್ರ. ಹೀಗಾಯಿತು ವಿಧಿಯೇ ವಿಚಿತ್ರ.
ಅಹೋ ಮಾತೆ, ಓದಮನಾದ ಬಲರಾಮನ ವೇರ ಮಾತೆ ಎಂದರೆ ಅದ ನಿನ್ನನ್ನು ಈ ರೀತಿ ಧಿಕ್ಕಾರ ಮಾಡಿ ಕಳಿಸಿದ್ದೇನೆ. ಅಹೋ ಅಮ್ಮಯ್ಯ, ಬಹಳ ದುರ್ಮಾರ್ಗರಾದ ಕೌರವರಿಗೆ ತನ್ನ ಮಗಳನ್ನು ಕೊಡುವನೆಂದು ಮಾತು ಕೊಟ್ಟನೆ.
ಹೌದು ಕಂದ,
ಒಳ್ಳೆಯದು ಇರಲಿ. ಅಹೋ ಜನನಿ, ನೀನು ಚಿಂತೆ ಎಂಬಿಡು, ಸಂತೋಷವಂಪಡು. ನಾನು ಇರಲಿಕ್ಕೆ ನಿನಗೆ ಬಂದ ಸಂದೇಹವೇನು ಮಾತೆ? ನಮ್ಮ ಮಂದಿರದಲ್ಲಿ ಸೌಖ್ಯದಿಂದಿರು. ಈ ಕ್ಷಣವೇ ದ್ವಾರಕ ನಗರ ಒಂಪಕ್ಕು ಹಡ್ಡ ಬಂದವರ ಕಣ್ಣುಗೊಡ್ಡಗಳನ್ನು ಗೆದ್ದ ಬಡಬಡದ ಬಲರಾಮನ ಪುತ್ರಿಯಾದ ಶಶಿರೇಖೆ ಅಂತಂದು ಅದೇ ಮುಹೂರ್ತದಲ್ಲಿ ತಮ್ಮನಾದ ಅಭಿಮನ್ಯುವಿನನ್ನು ವಿವಾಹ ಮಾಡಿಸುವನು ಸಾರಥಿ. ಅಪ್ಪಣೆ ಕೊಡು ಜಾಗೃತಿ.
ಜಾಗೃತಿಯಿಂದ ಹೋಗಿ ಬಾ ಪುತ್ರ ಕೋಮಲಗಾತ್ರ.
ಸಾರಥಿ, ನಮ್ಮ ಜನನಿಯಾದ ಸುಭದ್ರಾದೇವಿಯ ಆಜ್ಞೆಯಾಯಿತು.
ಭೂಪತಿ, ಹಾ
ಈ ಕ್ಷಣವೇ ದ್ವಾರಕ ನಗರ ಒಂಪಕ್ಕು ಎನ್ನ ಮಾಯೋಪಾಯದಿಂದ ಶಶಿರೇಖೆ ಎಂತಂದು ಅನುಜನಾದ ಅಭಿಮನ್ಯುವಿನಿಗೆ ವಿವಾಹ ಮಾಡಿಸುವನು ಸಾರಥಿ.
ಹಾ
ಎಂದು ರಾಯರ ಗಂಡಾರನೋರ್ದಂಡ, ಎದುರು ಬಂದವರ ಹಲ್ಲು ಮುರಿಯುವ ಜಗುಲೋರ್ದಂಡ. ಈ ಗಡಗಜನಿಗೆ ಈ ದಾರಿಲ್ಲವೆಂದ ಜಯ ಬೇರೆ ಎನ್ನುವುದಲ್ಲೇ ಸಾರಥಿ. ಓಡಿಸಿ ಜಯ ಬೇರೆ ಅದು ಜಾಗ್ರತೆ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ.
ಯಾರ ಹೊಸ ಪಾತ್ರ ಬಂತಲ್ಲೋ ಮರ ಇದ್ರ ದೂರ ಬಿಟ್ಟು ಕಳಿಸುತ್ತಾರ, ಹುಟ್ಟಿಯಕ್ಕಿ ಹಾಕುತ್ತಾರ, ದೂರ ಬಿಟ್ಟು ಕಳಿಸುತ್ತಾರ. ಬಿಕ್ಕಿ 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 ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ಬಿಕ್ಕಿ ಬಿಕ್ಕಿ ಅಳಬ್ಯಾಡ, ನೀ ಮರಿಬ್ಯಾಡ ನನ್ನ ಹೆಸರ. ಹುಟ್ಟಿಯಕ್ಕಿ ಹಾಕು ತನಕ ಎಲ್ಲಿದ್ದು ಕುಮಾರ.
ಬಳಿರೇ ಬಳಿ ಬಳಿರೇ ಎಲೈ ಸಾರಥಿ,
ಭೂಪತಿ,
ಅಧಿಕ ಸಂಭ್ರಮದಿಂದ ವಿವಾಹಕ್ಕೆ ಬಂದ ಕೌರವರಂ ಎದುರುಗೊಂಡು ಕರೆತಂದ ಬಿಡದ ಮನೆಗಳು ಬೆಳವಂತವನಾಗು ಸಾರಥಿ. ಮಾಡಿಸಿ ಜೈ ಬೇರಿ ಜಾಗೃತಿ.
ನಿಮ್ಮಿಷ್ಟದಂತಾಗಲಿ ಭೂಪತಿ.
ಬಳಿ ಬಳಿ ಎಲೈ ಸಾರಥಿ.
ಭೂಪತಿ,
ಈ ದ್ವಾರಕಾವತಿಯ ಶೃಂಗಾರವನ್ನು ನೋಡಿದೀಯಾ?
ನೋಡಿದಿನ ದೇವ.
ಎತ್ತ ನೋಡಿದರೂ ಹಸಿರು ತೋರಣಗಳು, ಎಲ್ಲಿ ಕೇಳಿದರೂ ಮಂಗಳವಾದ್ಯಗಳು ಕೇಳುವುದಕ್ಕೆ ಇಂಪಾಗಿ ತೋರುವುದ.
ಹೌದು ದೇವ.
ಬಳಿರಿಯ ಅಷ್ಟೈಶ್ವರ್ಯದಿಂದ ಶೋಭಿಸುವ ಈ ಬಲದೇವನ ಮಗಳಾದ ಶಶಿರೇಖೆಯು ಎನ್ನ ಲಕ್ಷಣ ಕುಮಾರನಿಗೆ ದೊರೆಯಬೇಕಾದರೆ ಅವನ ಪುಣ್ಯವು ಎಷ್ಟಿರಬೇಕೋ ಇರಲಿ.
ಹೌದು ದೇವ.
ಬೇಗನೆ ಮುಂದಿನ ಕಾರ್ಯವನ್ನು ಮಾಡುವುದೇ ಒಳಿತು ಕಂಡಿಯ ಸಾರಥಿ. ಅದೇ ಜಾಗ್ರತೆ.
ನಿಮ್ಮಿಷ್ಟದಂತೆ ಆಗಲಿ ಭೂಪತಿ.
ಅಹೋ ಸ್ವಾಮಿ, ಅಧಿಕ ಬಲಶಾಲಿಯಾದ ಬಲರಾಮನೇ,
ಆಗೋ ದುರ್ಯೋಧನನೇ,
ಸೈನ್ಯ ಸಮೇತದಿಂದ ಹೋಗಿ ಪಾಂಡವ ಸೈನ್ಯ ಸಮೇತದಿಂದ ಲಗ್ನಕ್ಕೆ ಬಂದಿರುವೆವು. ಮುಂದೆ ಜರುಗುವ ಲಗ್ನದ ಕಾರ್ಯದಲ್ಲಿ ಕೇಡುಗಳು ಬರದಂತೆ ಶೀಘ್ರವಾಗಿ ನೋಡಿಕೊ ಬಲಭದ್ರನೇ, ಅತಿ ಬೇಗನೆ.
ನಿನ್ನ ಇಷ್ಟದಂತೆ ಆಗಲಿ ದುರ್ಯೋಧನ.
ಘಟೋತ್ಕಜ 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 ಘಟೋತ್ಕಜ
ಅಹೋ ಯಾದವೇಂದ್ರನಾದ ಬಲಭದ್ರನೇ,
ಆವೋ ಕಲಿಕರ್ಣ,
ನಡೆಸಿಕೊಡಬೇಕಾದ ಕಾರ್ಯವನ್ನು ಶೀಘ್ರವಾಗಿ ನಡೆಸಿಕೊಡು ಬಲರಾಮನೇ, ಅತಿ ಬಲನ್ವಿತನೇ.
ನಿನ್ನ ಇಷ್ಟದಂತೆ ಆಗಲಿ ಕಲಿಕರ್ಣನೇ.
ಘಟೋತ್ಕಜ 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 ಘಟೋತ್ಕಜ.
ಅಹೇ ಕಾಂತಿ, ವಿವಾಹ ಮುಹೂರ್ತ ಸಮೀಪಿಸುತ್ತಿದೆ. ಜಾಗ್ರತೆಯಿಂದ ಹೋಗಿ ಪುತ್ರಿಯಾದ ಶಶಿರೇಖೆಯನ್ನು ಸರ್ವ ಆಭರಣಗಳಿಂದ ಅಲಂಕಾರವ ಮಾಡಿಕೊಂಡು ವಿವಾಹ ಮಂಟಪಕ್ಕೆ ಕರೆದುಕೊಂಡು ಬರುವಂತವಳಾಗು ಕಾಂತೆ ಗುಣವಂತೆ.
ಘಟೋತ್ಕಜ ಘಟೋತ್ಕಜ.
ಬಳು ಬಳುರೇ ಎಲೈ ಸಾರದೆ
ಭೂಪತಿ
ಈ ದ್ವಾರಕ ನಗರದ ಶೃಂಗಾರವಂ ನೋಡಿದೆಯಾ?
ನೋಡಿದಿನ ದೇವ.
ಏನು ರಮಣೀಯವಾಗಿ ತೋರುವುದು?
ಹೌದು ದೇವ.
ಎಲ್ಲಾ ಸಾರದೆ ಎತ್ತ ನೋಡು, ಇಲ್ಲಿ ಕಾಣುವುದು ರಾಮನ ಬಂಟನಾದ ಹನುಮನ ಮಂದಿರವೋ.
ಭೂಪತಿ ನೋಡಿದಿನ ದೇವ. ಹಾ
ಎಲ್ಲಾ ಸಾರದೆ, ಮುಂಚಿತವಾಗಿ ಆ ರಾಮನಿಗೆ ವಂದನೆಯ ಮಾಡುವನು.
ಭೂಪತಿ
ನಮೋ ನಮ ರಾಮನ ಬಂಟ ಹನುಮ, ನಿನ್ನ ಮಹಿಮೆಗೊಂಡ ಹಠದವರಾರ.
ಹೌದವ.
ಓಹೋ ದ್ವಾರಕಪುರದ ಹನುಮನೇ, ನಿರ್ಲಕ್ಷಿಸದ ಎನ್ನ ಮೇಲೆ ದಯ ಮಾಡು ದೇವ, ನಾನು ಬಂದ ಕಾರ್ಯವು ಕೈಗೂಡಿಸು ಮಹಾದೇವ. ಬಳುರೇ ಎಲೈ ಸಾರದೆ,
ಭೂಪತಿ
ಹೋಗಲೆ ಬಲರಾಮನ ಮಂದಿರದಲ್ಲಿ ದುರ್ಯೋಧನ, ಕರ್ಣ, ಶಕುನಿ ಮೊದಲಾದವರು ತಮ್ಮ ತಮ್ಮ ಪುತ್ರ ಮಿತ್ರ ಬಂಧು ಬಾಂಧವರ ಸಮೇತರಾಗಿ ಬಂದಿರುವರು ನೋಡು.
ಹೌದಾ? ಹೌದು ದೇವ.
ಎಲ್ಲಾ ಸಾರದೆ,
ಭೂಪತಿ
ಏಳುವಿನ ಚಿತ್ತ ಬಿಟ್ಟು ಕೇಳು.
ಹಾ
ತನಗಾಗುವುದ ಲಕ್ಷಣಗಳ ಲಕ್ಷಣವೆಡದ ಮಕ್ಷಣ ನಂದಾವ ಲಕ್ಷಣ ಗೆಡೆಯದ ಲಕ್ಷಣ ನಂಬವದ ಮಗನು ಇವನೇ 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 ನೋಡು.
ಹೌದು ದೇವ.
ಎಲ್ಲ ಎಲ್ಲಾ ಸಾರಥಿ, ಇವನ ಕತೆ ಆಮೇಲೆ ಹೇಳುವೆನು.
ಭೂಪತಿ, ಹಾ,
ಎನ್ನ ಮಾಯೋಪಾಯದಿಂದ ಪರರಿಗೆ ಗೋಚರವಾಗುವಂತೆ ಶಶಿರೇಖೆಯ ಅಂತಃಪುರವಂ ಸೇರುವನ ಸಾರಥಿ, ಅದು ಜಾಗ್ರತೆ.
ನಿಮ್ಮ ಇಷ್ಟದಂತೆ ಆಗಲಿ ದೇವ.
ಎಲ್ಲಾ ಸಾರಥಿ, ಎತ್ತ ನೋಡು, ಎಲ್ಲಿ ಕಾಣುವುದು ಶಶಿರೇಖೆಯ ಅರಮನೆಯಾಗಿರಬಹುದು.
ಭೂಪತಿ, ಹಾ,
ಎಲ್ಲವಾಯಿತೆಂದರೆ ಇಷ್ಟು ಚಿತ್ರಗಳಿಂದ ಇರಲಾರದು.
ಹೌದು ದೇವ.
ಎಲ್ಲಾ ಸಾರಥಿ, ಎತ್ತ ನೋಡಿದರೆ ಮತ್ತು ರತ್ನಗಳಿಂದ ನವರತ್ನ ಯತ್ನವಾದ ಹಂಸ ತುಲಕ ತಲಪದ ಮೇಲೆ ಕುಳಿತಿರುವ ಈ ಶಶಿರೇಖೆಯ ವರ್ಣನೆ ಮಾಡಬೇಕಾದರೆ ಸಾಕ್ಷಾತ್ ಸೃಷ್ಟಿಕರ್ತನಾದ ಶಾರದಾಪತಿ ಬ್ರಹ್ಮನಿಗೂ ಅಸಾಧ್ಯ.
ಭೂಪತಿ, ಹೌದು ದೇವ. ಹೌದು ದೇವ.
ಎಲ್ಲ ಸಾರಥಿ, ಇಂಥ ರೂಪಲಾವಣ್ಯದಿಂದೊಪ್ಪುವ ಈ ಶಶಿರೇಖೆಯ ವರ್ಣನೆ ಇಂಥ ರೂಪಲಾವಣ್ಯದಿಂದೊಪ್ಪುವ ಎನ್ನ ತಮ್ಮನಾದ ಅಭಿಮಾನ್ಯುವಿನಿಗೆ ಸರಿಯಾದ ಜೋಡಿಯಲ್ಲದೆ ಈ ಭ್ರಷ್ಟ ಲಕ್ಷಣಕ್ಕೆ ವರ್ಣವಾಗಬಲ್ಲದೆ?
ಭೂಪತಿ, ಹಾ, ಹೌದು ದೇವ. ಹೌದು ದೇವ.
ಎಲ್ಲ ಸಾರಥಿ,
ಭೂಪತಿ,
ಈಗ ನೋಡು, ಅನ್ನ ಮಾಯೋಪಾಯದಿಂದ ಶಶಿರೇಖೆಯ ಎಚ್ಚರವಾಗದಂತೆ ಮಾಡ ತಲ್ಪ ಸಮೇತವಾಗಿ ಎತ್ತಿಕೊಂಡು ಹೋಗಿ ಸುಭದ್ರಾಭಿಮಾನ್ಯವನ ಮುಂದೆ ನಿಲ್ಲಿಸಬಿಡುವನು ಸಾರಥಿ. ನೋಡನೆ ಮುಂದಿನ ಚಮತ್ಕಾರದ ರೀತಿ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ. ಸುಭದ್ರ, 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 ಸುಭದ್ರ. ಎತ್ತಿಗೆ ಉಪಯೋಗ ಹೋಗಮ್ಮನ ಸೊಸೆನ ಅಮ್ಮ ಎತ್ತಿಗೆ ಬಂದ. ಹೌದಪ್ಪ. ಅಮ್ಮ ಆಯಮ್ಮ ಏಸ ಆತ ಅಭಿಮಾನಿ ಏಸ್ ಮಂದಿ ಮಾಡ್ಕೊಂತಾನೆ ಅನ್ಕತ್ ಬಿಡ, ಬಾಟ ತುಂಬ ಅವರದಾರ. ಮತ್ತಿನ್ನು ಮನೆ ಬೇರೆ ಇದೆ, ಆಮೇಲೆ ಇದ್ದಾಳೆ ಅನ್ಕತ್ತ. ಏನು ಪುಣ್ಯ ಮಾಡಿಯಪ್ಪ ಅಭಿಮಾನಿ ಬಾ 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 ಬಾ. ಹಾ, ಎತ್ಕೊಂಡ್ಬಿಡ್ತಾರೆ, ಎತ್ಕೊಂಡು ಹೇಳ್ತಾರ.
ಎತ್ತಿಯಪ್ಪ ಅಮ್ಮ, ಇವಾಗ ಬೇಸ ಆಯ್ತು ನೋಡು. ಹಾ ಹೋಲ.
ಓಹೋ ತಾಯೇ, ನಿನ್ನ ಕರುಣದಿಂದ ದ್ವಾರಕ ನಗರವಂಪಕ್ಕು ಯಾರಿಗೂ ಹರಿಯದ ಶಶಿರೇಖೆಯ ಅಂತಃಪುರವಂ ಸೇರ
ಕಂದ,
ಹೌದಾ?
ಸ್ವಲ್ಪ ಸಮಯದವಾಗಿ ಎತ್ತಿಕೊಂಡು ಬಂದೇವನೋ ನಿನ್ನ ಸೋದರ ಸೊಸೆಯಾದ ಶಶಿರೇಖೆಯೋ ಹೌದೋ ಅಲ್ಲವೋ ನೋಡಿಕೊಂಡು ಹೇಳಮ್ಮ ಮಾತೆ ಲೋಕ ಪ್ರಖ್ಯಾತೆ.
ಹೌದಾ? ನೋಡಮ್ಮ, ಪರೀಕ್ಷೆ ಮಾಡು. ಹಿಂದಿರಯ್ಯಮ್ಮ ಮುಂದಿರಯ್ಯಮ್ಮ, ಅಲ್ಲಿ ಮುಂದೆ ಕುತ್ಕೊಂಡಯ್ಯಮ್ಮ ನೋಡು.
ನನ್ನ ಸೋದರ ಸೊಸೆಯಾದ ಶಶಿರೇಖಾ,
ಅತ್ತಮ್ಮ ಅತ್ತಮ್ಮ ನಮ್ಮ ಅತ್ತಮ್ಮ ನಾನು ಅತ್ತಮ್ಮ.
ಅತ್ತಮ್ಮ.
ಆ
ನೀನು ಎಷ್ಟು ಮಾತ್ರಕ್ಕೂ ಚಿಂತೆಯನ್ನು ಮಾಡಬೇಡ.
ಹಾಗೆ ಆಗಲಿ ಅತ್ತಮ್ಮ.
ನಿನ್ನ ಮಾವನಾದ ಘಟೋದ್ಗಜನು ನಿನ್ನನ್ನು ತಲ್ಪ ಸಮೇತವಾಗಿ ಎತ್ತಿಕೊಂಡು ಬಂದಿರುವನು.
ಹೌದೇನೋ ಅತ್ತಮ್ಮ?
ಕಂಡೆಯ ನನ್ನ ಸೋದರ ಸೊಸೆಯೇ?
ಅತ್ತೆ ಸೊಸೆ ಏನ್ ತಿವದಿರ ಹಂಗೆ ಅಮ್ಮ? ಕರ್ಕೊಂಡು ಹೋದ್ರ
ಆ ಹೇ ಎನ್ನ ಪ್ರೀತಿಯ ಶಶಿಯೇ, ನಿನ್ನ ಸುಂದರವಾದ ಮುಖವಂ ಕಂಡು ನನಗೆ ಬಹು ಸಂತೋಷವಾಯಿತು.
ಏ ಅಮ್ಮ, ಏಸ್ ದಿನ ಆಯ್ತು ಅನ್ಕತಿ ಮಕ ನೋಡಿದ್ದಂಗೆಲ್ಲ ಮಾತ.
ಅಹೇ ಕಾಮಿನಿ, ನಿನ್ನನ್ನು ಹಗಲಿ ವನವಂಶೇರಿ ಅತಿಶಯದ ವಿಲಾಸವಾಗಿ ಭ್ರಮರಾಂಗಳ ಮನಸ್ಸಿಗೆ ಹಚ್ಚಿಕೊಳ್ಳದೆ ಕಾಮಚರ ಪೀಡಿತನಾಗಿ ಒಂದು ನಿಮಿಷವೇ ಒಂದು ಯುಗದಂತೆ ಕಾಲ ಕಳೆದನು.
ಹೌದಾ? ಬರ
ಅಹೇ ಸುಂದರೇ, ನೀನು ಮೊದಲು ವನವಿಹಾರ ಮಾಡುವ ಸಮಯದಲ್ಲಿ ಏನಂದ ಪ್ರಮಾಣವಂ ಕೊಟ್ಟಿದ್ದ ಮರೆತೆಯ ಶಶಿರೇಖ? ಆಗಬೇಕು ನಮ್ಮಿಬ್ಬರ ವಿವಾಹ.
ಹೌದಪ್ಪ, ಬೆಳಕರ್ ತಡಿ ಆತ್ತಾಳ ಬಾಂಗೆ ಅಮ್ಮ. ಹಾ ನೀನೆ
ಓಹೋ ಮಾವ,
ಸೊಸೆಯಾದ ಶಶಿರೇಖ,
ನೋಡಪ್ಪ ಮತ್ತೆ ಸರ್.
ಈಗಲಾದರೂ ಸಂತೋಷವಾಯಿತೆ
ಆಯಿತು ಆಯಿತು ಸುಂದರಿ.
ಮಾವಯ್ಯ?
ಸೊಸೆಯಾದ ಶಶಿರೇಖ,
ಹೇಳುವಿನ ಕೇಳು
ಅದೇನು ಸವಿಸ್ತಾರವಾಗಿ ಹೇಳು ಸುಂದರಿ.
ಮಾವ. ಇಲ್ಲದೆ ಇಲಿಯಾನೇ ಬಾರದೆ ಕ್ಷಣ ಕ್ಷಣ ಬಳಲಿ ಬೆಂಡಾದೆನಾ ಮಾವ, ನಿನ್ನ ಬಿಟ್ಟು ನಾನಿರೇನೋ ಮಾವ, ನಿನ್ನ ಬಿಟ್ಟು ನಾನಿರೇನೋ.
ಮಾವ ನಿನ್ನ ಬಿಟ್ಟು ನಾನಿರೇನ. ಸೊಗಸಾದ ಈ ಸಂಜೆ ವೇಳೆ ನಿನ್ನನ್ನು ಹುಡುಕೋತ ಬಂದೆ. ಸೊಗಸಾದ ಈ ಸಂಜೆ ವೇಳೆ ನಿನ್ನನ್ನು ಹುಡುಕೋತ ಬಂದೆ. ನೀನಿಲ್ಲದೆ ಇರಲಾರೆನು, ನೀನಿಲ್ಲದೆ ಇರಲಾರೆನು. ಕೇಳು ಈ ಅನ್ನ ನುಡಿಯ, ಹತ್ತಿರ ಬಾಯಂತು ಇನಿಯ, ನಿನ್ನ ಬಿಟ್ಟು ಹೋಗಲಾರೆ ಹತ್ತಿರ ಬಾರ.
ಹೌದಮ್ಮ? ಬಲ ನೋಡಪ್ಪ, ಎಮ್ ಸಣ್ಣ ಸೊಸೆ ನೆಪ್ಸನ್ ಮತ್ತೆ ಬರ್ತಾನ.
ಸಾಕ, ಇನ್ನು ಬೇಕ?
ಇನ್ನು ಬೇಕೆಂದರೆ ಕೊಡುವೆಯ ಸುಂದರಿ?
ಸುಂದರ, ನಾನು ಅವಾಗಲೇ ಬಂದ್ರೆ ಬೇಡ ಅಂತ ಕೇಳಿಸಿದೆ, ಈಗೆತ್ತಕ್ಕೆ ಬೇಕು?
ಸುಂದರಿ, ಅದು ನನ್ನ ಇಚ್ಛೆ ಅಲ್ಲವಲ್ಲ ಸುಂದರಿ.
ಸುಂದರ, ನಿನ್ನ ಇಚ್ಛಿತ್ತಕ್ಕೆ ನಾನು ತಿಳಿದುಕೊಂಡು ಹೋಗಿರುವೆನು.
ಸುಂದರಿ,
ಅಲ್ಲಮ್ಮ, ನಮ್ಮನ್ ನಮಗೆ ನಿನಗೆ ಚಾವಿ ಕೊಡಿಸ್ತಲ್ಲಂಗೆ ಅಮ್ಮ.
ಸೊಗಸು ತುಂಬಿದ ಹೆಣ್ಣು, ಮಲಗೋಪ ಮಾವಿನ ಹಣ್ಣು, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ಧೀರ, ಹೀಗೆ ತಕೆ ನೀ ದೂರಕ್ಕೆ ಹೋಗುವೆಯೋ ಧೀರ. ಏ
ಪ್ರಿಯೆ, ಪ್ರಾಣೇಶ್ವರಿ, ಭುವನೇಶ್ವರಿ, ಸುಂದರೇ, ಪ್ರಿಯೆ,
ಪ್ರಾಣೇಶ್ವರ, ಪ್ರಣೇಶ್ವರ, ಸುಂದರ, ಬಾಬಾ ಬಾಬಾರ ನನ್ನ ಧೀರ, ನೀನಾದ ಎನ್ನ ಶೂರ.
ಬಹಳುರೇ ಎಲೈ ಸದಮಲ ಹೃದಯನಾದ ಸಹೋದರನೇ,
ಅಣ್ಣ ಭೀಮನಂದನ,
ನಾನು ದ್ವಾರಕ ನಗರಕ್ಕೆ ಹೋಗಿ ಶಶಿರೇಖೆಯಂತೆ ಲಕ್ಷಣ ಹೃದಯ ಲಕ್ಷಣನ ಲಗ್ನವಂ ಲಗ್ನ ಮಾಡಿದನು. ಶತ್ರುಗಳಾದ ದುರ್ಯೋಧನಾದಿಗಳನ್ನು ಶತ್ರುಗಳಾದ
ಯಾರು? ಲಕ್ಷಣ.
ಶತ್ರುಗಳಾದ ದುರ್ಯೋಧನ, ದುಶ್ಯಾಸನ, ಶಕುನಿ ಮೊದಲಾದ ವೀರಾದ ವೀರರನ್ನು ತೊಡಿಸಿ ಎನ್ನ ಬುದ್ಧಿಹೀನನಾದ ಬಲರಾಮನ ಸಾಹಸವನ್ನು ಕೆಡಿಸಿ ಅರಿಕೆಯಂ ಪಡಿಸಿ ಬರುವೆನು. ಅಹೋ ತಮ್ಮ
ಅಣ್ಣನಾದ ಘಟೋತ್ಕಜನೇ,
ನೀನು ಮತ್ತು ಶಶಿರೇಖೆಯು ಸುಭದ್ರ ಅಮ್ಮನವರನ್ನು ನಿರೀಕ್ಷಿಸುತ್ತಾ ಇರುತ್ತಮ್ಮ. ನಾನಿನ್ನು ಹೋಗಿ ಬರುತ್ತೇನೆ, ನೋಡುತ್ತಾರೆ ಇದರ ಮುಂದಿನ ಮರ್ಮ.
ಅಹೋ ರಿಪುಕುಲ ಕುಠಾರ ಬಟು ಬಟನಾದ ಅಣ್ಣ ದಾನವೇಂದ್ರ,
ಓಹೋ ಪಾರ್ಥನಂದನ,
ಪ್ರಳಯಾಗ್ನಿಗೆ ವಾಯು ಸಹಾಯಕನಾಗಿ ಬಂದಂತೆ ನಿನ್ನ ಭುಜಬಲಾಗ್ನಿಗೆ ನಾನು ಬರುವೆನು ಅಣ್ಣಯ್ಯ. ಬಳಿರ ಆ ಕಳ್ಳ ಕೌರವರ ಗುಂಪನ್ನು ದಾಳ ದೊಳ್ಳ ಎಬ್ಬೇಸಿ ಬರೋಣ ನಡಿ ಅಣ್ಣ ರಾಜಾಗ್ರಗಣ್ಯ.
ಓಹೋ ಚಟುಲ್ಲ ಪಟು ತರ ಗಾಂಭೀರ್ಯನಾದ ತಮ್ಮ,
ಅಣ್ಣ ಭೀಮನಂದನ,
ಆದಮರಾದ ಕೌರವರ ಸೊಕ್ಕು ಗಕ್ಕನೆ ಮರದಕ್ಕವದಕ್ಕೆ ಸಮಾಧಿರ ನಾನೊಬ್ಬನೇ ಸಾಕು.
ಹಾಲ
ದುರ್ಬಲರ ಗರ್ಭ ನಿರ್ಭೇದನ ಮಾಡುವಂತ ಅರ್ಪಡೆ ಜೊತೆ ನಿರ್ಭಯದಿಂದ ದ್ವಾರಕ ನಗರವಂ ಪಕ್ಕ ಲಗ್ನವಂ ಮುಗ್ಗಿಸೆ. ಅಹೋ ಅನುಜ,
ಅಗ್ರಜ,
ದುರ್ಮಾರ್ಗರಾದ ಕೌರವರಂ ತಮ್ಮ ನಗರವಂ ಸೇರುವಂತೆ ನುಗ್ಗು ನುಗ್ಗು ಮಾಡಿ ಹಸ್ತಿನಾವತಿ ಹಾದಿ ಎಂಬ ತಿರುಗಲಾಡದಂತೆ ಮಾರ ಬರುವನ ತಮ್ಮ. ನಾನಿನ್ನು ಹೋಗಿ ಬರುತ್ತೇನೆ ಬೇಗನೆ.
ನಿನ್ನ ಇಷ್ಟದಂತೆ ಆಗಲೇ ಅಣ್ಣ.
ಎಲ್ಲ ಈ ಸಾರದೆ
ಭೂಪತಿ.
ಇಂದಿಗೆ ಎನ್ನ ಅಭಿಲಾಷವು ತೀರಿತು.
ಹಾ
ಎಲ್ಲ ಸಾರಥಿ, ಜಡಮತಿಯಾದ ಬಲರಾಮನ ವೇರ ಮಾತೆ ಎಂದರಿಯದೆ ನಮ್ಮ ಸುಭದ್ರಾಮ್ಮನವರನ್ನು ಕಡಕ ನುಡಿಗಳಿಂದ ಬೈದಿರುವುದಕ್ಕೆ ಅವರಿಗೆ ತಕ್ಕ ಪ್ರಾಯಶ್ಚಿತ್ತವನ್ನು ಮಾಡಿ ಬರುವನು.
ಭೂಪತಿ. ಹಾ ಹಾ ಭೂಪತಿ.
ಎಲ್ಲ ಸಾರಥಿ, ಕೂಡಲೇ ದುರ್ಯೋಧನಾದಿಗಳನ್ನು ತೋರಿಸಿ ಎನ್ನ ಹಠವನ್ನು ತೀರಿಸಿಕೊಳ್ಳುವೆನು.
ಹಾ
ಎಲ್ಲ ಸಾರಥಿ, ಇವನಿಗೆ ಸಹಾಯವಾಗಿ ಬಂದ ಯಾದವರನ್ನೆಲ್ಲ ಎನ್ನ ಮಾಯೋಪಾಯದಿಂದ ಶಶಿರೇಖೆಯಾಗಿ ಆಮೇಲೆ ಎನ್ನ ಬಲ ಸಾಹಸವನ್ನು ತೋರಿಸುವನು ಸಾರಥಿ.
ಭೂಪತಿ.
ಎನ್ನ ನೋಡನ್ನ ಮುಂದಿನ ಮಾಯದ ರೀತಿ.
ನಿಮ್ಮ ಇಷ್ಟದಂತೆ ಆಗಲಿ ಭೂಪತಿ.
ಬಳಿ ಬಳಿ ರೇ ಎಲೈ ಸಾರಥಿ, ನಮ್ಮ ಪಟ್ಟಣದಲ್ಲಿರುವ ಪುರೋಹಿತರನ್ನು ಬರ ಹೇಳು ಸಾರಥಿ, ಹೋಗುವ ಅತಿ ಜಾಗೃತೆ.
ಭೂಪತಿ, ನಿಮ್ಮ ಇಷ್ಟದಂತೆ ಆಗಲಿ ದೇವ.
ಕೊರಸರ ಹೆಂಗಪ್ಪ ಇವರು ಶಶಿರೇಖ ಪಾತ್ರ ಮಾಡಿದಂತ ಮರ್ತು ಬಿಟ್ಟಲ್ಲ.